ಶ್ರೀ ಮುನಿಪುರದ ಗೋಪಾಲಕೃಷ್ಣನಿಗೆ ಪ್ರಣಾಮವನ್ನು ಅರ್ಪಿಸುತ್ತಾ ಭಕ್ತ ಜನರ ಮುಂದೆ ಕ್ಷೇತ್ರದ ವಿಷಯವಾಗಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತೇನೆ. ಮುನಿಯೂರು ದೇವಸ್ಥಾನದ ಮುಕ್ತೈಸರರು, ಅನುವಂಶಿಕ ಮುಕ್ತೈಸರ ಪರಂಪರೆಯ ಆಡಳಿತ ಮುಕ್ತೈಸರನಾಗಿ ಹರಿನಾರಾಯಣ ನಡುವಂತಿಲ್ಲಾಯ ನಾನು ಮಾತಾಡುತ್ತಾ ಇದ್ದೇನೆ. ನಿಮಗೆಲ್ಲರಿಗೂ ನಮಸ್ಕಾರ. ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಗಳು ನಡೆಸಬೇಕು ಅಂತಹ ಹಲವು ವರ್ಷಗಳಿಂದ ಊರ ಭಕ್ತಜನರು ಹಾಗೂ ಎಲ್ಲರೂ ಕನಸು ಕಾಣುತ್ತಿದ್ದಂತಹ ಒಂದು ವಿಚಾರ. ಅದೆಷ್ಟೋ ಪ್ರ ಬಾರಿ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡಿಕೊಂಡು ಅದಕ್ಕೆ ನಾವು ಸಮಯವನ್ನು ವ್ಯವಹರಿಸಿದ್ದು ಹೌದು. ಆದರೆ ಆ ಕೆಲಸಗಳು ಯಾವುದು ಅದರ ಸಮಯ ಬರದೆ ಕೆಲಸ ಆಗುವುದಿಲ್ಲ ಅಂತ ಹೇಳುವುದಕ್ಕೆ ಈ ಇದೇ ಸಾಕ್ಷಿ. ದೈವಾನುಗ್ರಹದಿಂದ ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಮಾಸದಲ್ಲಿ ನಾವು ಬಾಲಾಲಯ ಪ್ರತಿಷ್ಠೆ ಮಾಡಿಕೊಂಡು ಶ್ರೀ ಎಡನೀರು ಗುರುಗಳ ಪೂರ್ಣಾನುಗ್ರಹದೊಂದಿಗೆ ಪಾದುಕಾನ್ಯಾಸ ಇತ್ಯಾದಿಗಳನ್ನು ಮಾಡಿಕೊಂಡು ಕೆಲಸಕ್ಕೆ ಪ್ರಾರಂಭವನ್ನು ಮಾಡಿಕೊಂಡಿದ್ದೇವೆ. ಬಳಿಕ ಆ ಕೆಲಸಗಳು ಬಹಳ ಶೀಘ್ರವಾಗಿ ನಡೀತಾ ನಡೀತಾ ಜೂನ್ನಲ್ಲಿ ಪಾದುಕಾನ್ಯಾಸ, ಶಿಲಾನ್ಯಾಸ, ಪಾದುಕಾನ್ಯಾಸ ಹಾಗೆ ಏಪ್ರಿಲ್ ತಿಂಗಳನ್ನು ಮುಗಿಸಿಕೊಂಡು ಜುಲೈ ತಿಂಗಳ ಹದಿನೈದರವರೆಗೆ ಒಳಗೆ ನಾವು ದೇವಸ್ಥಾನದ ಗರ್ಭಗೃಹದ ಷಡಾಧಾರ ಪ್ರತಿಷ್ಠೆಯನ್ನು ಮುಗಿಸಿಕೊಂಡು ಇದಕ್ಕೆ ಸಾನ್ನಿಧ್ಯಕ್ಕೂ ಸಹ ಒಂದು ಚಾಲನೆಯನ್ನು ನೀಡಿದ್ದೇವೆ. ಕ್ಷೇತ್ರದ ಆಚಾರ್ಯವರ್ಯರಾದಂತಹ ಕುಂಟಾರು ಸುಬ್ರಹತಂತ್ರಿಗಳ ಜ್ಯೇಷ್ಠ ಪುತ್ರರಾದ ವಾಸುದೇವ ತಂತ್ರಿಗಳು ಹಾಗೂ ಎಲ್ಲರಿಗೂ ಪ್ರಚಾರದಲ್ಲಿ ತಿಳಿಯಪಡ ಪಡಲ್ಪಡುವಂತಹ ರವೀಶತಂತ್ರಿಗಳು ನಮ್ಮೊಂದಿಗೆದ್ದು ಎಲ್ಲ ರೀತಿಯ ನಿರ್ದೇಶಗಳನ್ನು, ಸಹಾಯವನ್ನು ನೀಡುತ್ತಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಒಳ್ಳೆ ರೀತಿಯಲ್ಲಿ ನಮಗೆ ಸಹಕರಿಸಿದ್ದಾರೆ. ಕ್ಷೇತ್ರವು ಸಾವಿರದ ಎಂಟುನೂರು ವರ್ಷಗಳಿಂದಲೂ ಪುರಾತನವಾಗಿರುವಂತಹ ಕ್ಷೇತ್ರವಾಗಿದ್ದು, ಅಕ್ರೂರಾದಿಗಳು ಪೂಜೆ ಮಾಡಿದಂತಹ ವಿಗ್ರಹ ಆ ಗೋಪಾಲಕೃಷ್ಣನ ವಿಗ್ರಹ. ಅದು ಗೋಪಾಲಕೃಷ್ಣನಾಗಿ ನಾವು ಆರಾಧನೆ ಮಾಡುತ್ತಿದ್ದರೂ ಸಹ ಅದು ಚತುರ್ಬಾಹು ಮಹಾವಿಷ್ಣುವಿನ ಸ್ವರೂಪದಲ್ಲಿರುವಂತಹ ವಿಗ್ರಹವಾಗಿರುತ್ತದೆ.
ಅದು ಮುನಿಗಳು ವಾಸ ಮಾಡುತ್ತಾ ಇದ್ದಂತಹ ಪ್ರದೇಶ. ಈ ಗಂಗ್ ನಮ್ಮ ತೀರ್ಥದ ಸಂಗಮದವಾಗಿರುವಂತಹ ನೇರ್ಪಾಡಿ ಸಂಗಮ ಸ್ಥಳ ಅದು ಬಹಳ ತೀರ್ಥದ ಪಾವಿತ್ರ್ಯತೆಯನ್ನು ಹೊಂದಿರುವಂತಹ ಸ್ಥಳ. ಆದರೆ ಮುನಿಗಳು ವಾಸ ಮಾಡಿದ್ದಂತಹ ಸ್ಥಳ ಅಂತ ಹೇಳುವಂತೆ ಹೊರತು ಅವರು ಪ್ರ ಪ್ರಸ್ತುತ ಎಲ್ಲಿ ವಾಸ ಮಾಡುತ್ತಾ ಇದ್ರು ಅಂತ ಹೇಳುವುದಕ್ಕೆ ನಮಗೆ ಎಲ್ಲಿಯೂ ಪುರಾವೆಗಳು ಸಿಗಲಿಲ್ಲ. ಆದರೆ ನದಿ ತಟಾಕದಲ್ಲಿ ವಾಸ ಮಾಡುತ್ತಾ ಇದ್ರು. ಅವರು ಆರಾಧನೆ ಮಾಡುತ್ತಾ ಇದ್ದಂಥ ಸಂದರ್ಭದಲ್ಲಿ, ಅವರ ನಿಷ್ಠ ನೇಮಿತಿಗಳನ್ನು ಮಾಡುತ್ತಾ ಇರುವಂಥ ಸಂದರ್ಭದಲ್ಲಿ ಅವರು ಸಾಕುವಂತಹ ಗೋವು ಅದು ಅದರ ಹಾಲನ್ನು ಅದೆಲ್ಲೋ ಎರಚಿ ಬರ್ತಾ ಇತ್ತು. ಅದು ಅವರಿಗೆ ಬರುವಾಗ ಅದು ಬತ್ತಿರುವುದನ್ನು ನೋಡಿ ಅವರಿಗೆ ಬಹಳ ಆಶ್ಚರ್ಯವಾಯಿತು. ಅವರು ಬಳಿಕ ಅದನ್ನು ದಿವ್ಯ ದೃಷ್ಟಿಯಿಂದ ವೀಕ್ಷಿಸುವಾಗ ಅದು ಒಂದು ಶೈವ ಸಾನ್ನಿಧ್ಯವನ್ನು ಸೂಚಿಸ್ತದೆ ಅಂತ ಹೇಳುವಂಥ ಗೊತ್ತು ಮಾಡಿ ಅದು ಮುನಿಪುರದ ಬೊಳ್ಳೂರು ಶ್ರೀ ಸದಾಶಿವ ದೇವಸ್ಥಾನದ ಅಸ್ತಿತ್ವವನ್ನು ತೋರಿಸಿಕೊಟ್ಟಿತು. ಆಗ ಪರಶುರಾಮರು ಪ್ರತಿಷ್ಠಾಪನೆ ಮಾಡಿಕೊಂಡಂತಹ ನೂರೆಂಟು ದೇವಾಲಯಗಳಲ್ಲಿ ಒಂದಾಗಿರುವಂತಹ ಮುನಿಪುರದ ಬೊಳ್ಳೂರು ಶ್ರೀ ಸದಾಶಿವ ಕ್ಷೇತ್ರವು ಆಮೇಲೆ ಅಪರುಷೇಯ ವಿಧಾನದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟು ಪೂಜಿಸಲ್ಪಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ವಿಷ್ಣುವಿನ ಸಾನ್ನಿಧ್ಯವು ಬೇಕು ಅಂತ ಹೇಳುವಂತಹ ಒಂದು ಯೋಚನೆ ಬಂತು. ಅದು ಹೇಗೆ ಅಂತ ಹೇಳಿದರೆ, ಅವರವರ ಇಷ್ಟಕಾಮ್ಯಾರ್ಥ ಸಿದ್ಧಿ ಆಗಬೇಕು ಹಾಗೂ ಪುತ್ರ ಪೌತ್ರಾದಿ ಸಂತಾನ ವೃದ್ಧಿ ಆಗಬೇಕು ಅಂತ ಹೇಳುವಂತಹ ಉದ್ದೇಶದಿಂದ ಆ ಮಹಾವಿಷ್ಣುವನ್ನು ಅವರು ಧ್ಯಾನ ಮಾಡಿಕೊಂಡು ಶಿವನಲ್ಲಿ ಕೇಳಿಕೊಳ್ಳುವಾಗ ಆ ಗಂಗಾ ನದಿ ತೀರ್ಥದಲ್ಲಿ ನೀವು ಮಿಂದು ಬರುವಾಗ ನಿಮಗೆ ಕೈಗೆ ಸಿಕ್ಕಿದಂತಹ ಯಾವುದೇ ಒಂದು ವಿಚಾರ ಇದ್ದರೂ ಸಹ ಅದನ್ನು ತಂದು ಇಲ್ಲಿ ಪ್ರತಿಷ್ಠೆ ಮಾಡಿಗೆ ಅಂತ ಹೇಳಿ ಆ ಶಿವನ ಆದೇಶವಾಯಿತು. ಆ ಪ್ರಕಾರವಂತೆ ಅವರು ಆ ಸಂಗಮದಲ್ಲಿ ಹೋಗಿ ಸ್ನಾನ ಮಾಡುತ್ತಾರೆ. ಅಲ್ಲಿಂದ ಅವರಿಗೆ ದೊರಕಿದಂತಹ ವಿಗ್ರಹ ಇದೇ ಗೋಪಾಲಕೃಷ್ಣನ ವಿಗ್ರಹವಾಗಿರ್ತದೆ. ಅದು ಅಕ್ರೂರಾದಿಗಳು ಪೂಜೆ ಮಾಡಿ ವಿಸರ್ಜನೆ ಮಾಡಿದಂತಹ ವಿಗ್ರಹ ಅಂತ ಹೇಳುವಂಥದ್ದು ಪ್ರತೀತಿ. ಆ ವಿಗ್ರಹವನ್ನು ತಂದು ಪುನಃ ಆ ಶಿವಕ್ಷೇತ್ರದಲ್ಲಿ ಶಿವನ ಮುಂಭಾಗದಲ್ಲಿ ಇಟ್ಟುಕೊಂಡು ಆ ಶಿವನ ಶಿವನಲ್ಲಿ ಪ್ರಾರ್ಥಿಸ್ತಾರೆ. ಇದನ್ನು ನಾವು ಪ್ರತಿಷ್ಠೆ ಮಾಡುವುದಕ್ಕೆ ಅಥವಾ ನಾವು ಪೂಜೆ ಮಾಡುವುದಕ್ಕೆ ಇದನ್ನೊಂದು ಯೋಗ್ಯವಾದ ಒಂದು ಸ್ಥಳವನ್ನು ತೋರಿಸಿಕೊಡಬೇಕು ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುವಾಗ ದೇವರ ಆಭರಣವಾದಂತಹ ಆ ಸರ್ಪ ದೇವರನ ತಲೆಯಿಂದ ಇಳಿದು ಬಂದು ಅದನ್ನು ಹಿಂಬಾಲಿಸಿಕೊಂಡು ಬಂದು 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 ಈಗ ಈ ಕ್ಷೇತ್ರವು ನಿರ್ಮಾಣವಾದಂತಹ ಪ್ರತಿಷ್ಠೆ ಮಾಡಿದಂತಹ ಸ್ಥಳದಲ್ಲಿ ಅದೃಶ್ಯ ಆಗ್ತದೆ. ಆ ಅದೃಶ್ಯವಾದಂತಹ ಸ್ಥಳದಲ್ಲಿ ಆ ದೇವರನ್ನು ಅವರು ಅಪೌರುಷೇಯ ವಿಧಾನದಲ್ಲಿ ಪ್ರತಿಷ್ಠೆ ಮಾಡುತ್ತಾರೆ, ಪೂಜಿಸ್ತಾರೆ. ಹಾಗೆ ಹಲವು ವರ್ಷಗಳಿಂದ ಅದೇ ರೀತಿಯಲ್ಲಿ ಆರಾಧನೆ ಮಾಡಿಕೊಂಡಂತಹ ಆ ಈ ಕ್ಷೇತ್ರವು ಬಳಿಕ ಜನಗಳು ಜನರ ಇಲ್ಲಿ ಜನರು ಮತ್ತೆ ಸೇರಿಕೊಂಡಿರುವಾಗ ಮುನಿಗಳು ದೂರವಾಗ್ತಾರೆ. ಆಗ ಜನಸಂಪರ್ಕದಿಂದವಾಗಿ ಇದು ಕ್ಷೇತ್ರವಾಗಿ ಬೆಳೀತಾ ಬಂತು. ಆಗ ಎರಡು ದೇ ಕ್ಷೇತ್ರಗಳು ಸಹ ಅನ್ಯೋನ್ಯದಿಂದ ಇಲ್ಲಿಯ ದೇವರು ಆ ಸದಾಶಿವ ಕ್ಷೇತ್ರಕ್ಕೂ, ಸದಾಶಿವ ಕ್ಷೇತ್ರದ ದೇವರು ಈ ಗೋಪಾಲಕೃಷ್ಣ ಕ್ಷೇತ್ರಕ್ಕೂ ಬಂದುಕೊಂಡು ಉತ್ಸವಾದಿಗಳು ನಡೆದು ಈ ಎರಡೂ ದೇವರು ಸಹ ದೇವರ ಕಳೆಯ ಕಂಡೆತ್ತೋಡಿಯ ದೇವರ ಕಳೆಯದಲ್ಲಿ ಆರಾಟ ಉತ್ಸವವನ್ನು ಮಾಡಿಕೊಂಡು ಮುಗಿಸುವಂತಹ ಸಂದರ್ಭಗಳು ಮೊದಲಿನ ಕಾಲದಲ್ಲಿತ್ತು. ಪ್ರಕೃತ ಆಮೇಲಿನ ಕೆಲವು ಕಾಲಗಳ ಈ ವಿಜೃಂಭಣೆಯ ಉತ್ಸವಾದಿಗಳ ಕಾಲಘಟ್ಟಗಳು ಕಳೆದ ಇರುವಂತಹ ಕಳೆದು ಹೋಗುವಂತಹ ಸಂದರ್ಭದಲ್ಲಿ ಮ್ಲೇಂಛರ ಆಕ್ರಮಣ ಆಗ್ತದೆ. ಮೇ ಮ್ಲೇಂಛರ ಆಕ್ರಮಣದಿಂದವಾಗಿ ಅವರು ಗರ್ಭಗೃಹದ ಒಳಗೆ ಹೋಗುವಂತಹ, ಟಿಪ್ಪು ಸುಲ್ತಾನ ಗರ್ಭಗೃಹದ ಒಳಗೆ ಹೋಗುವಂತಹ ಸಂದರ್ಭದಲ್ಲಿ ಆಭರಣಗಳನ್ನು ಕಸೀಲಿಕ್ಕೆ ಅಂತ ಹೋಗುವಾಗ ದುಂಬಿಗಳು ಎದ್ದು ಬಂದು ಅವನಿಗೆ ಕುಟುಕುತ್ತದೆ. ಆ ಕುಟುಕುವಂತಹ ಸಂದರ್ಭದಲ್ಲಿ ಅವನಿಗೆ ಅದನ್ನು ತೆಗೆಯುವುದಕ್ಕೆ ಆಗುವುದಿಲ್ಲ, ಅದನ್ನು ಬಿಟ್ಟು ಹೊರಗೆ ಬರ್ತಾನೆ. ಆಗ ಅವನ ಖಡ್ಗವು ದೇವರ ಬೆರಳಿಗೆ ತಾಗಿ ಬೇವ ದೇವರ ಬಲದ ಕೈಯ ಒಂದು ಬೆರಳು ನಷ್ಟವಾಗ್ತದೆ. ಅದನ್ನು ಕಂಡು ಅವ ಹೆದರಿಯ ಓಡಿತಾನೆ. ಆದರೂ ಆ ಆಭರಣಗಳನ್ನು ಅಥವಾ ದೇವರ ನಿಧಿಯನ್ನು ಸೂಕ್ಷಿಸುವುದಕ್ಕೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಅದರಿಂದ ಅದನ್ನೆಲ್ಲ ತೆಗೆದು ಇನ್ನು ಪುನಃ ಅವನ ಆಕ್ರಮಣ ನಡೀಬಹುದು ಅಂತ ಹೇಳುವಂತಹ ಒಂದು ಆಲೋಚನೆಯಿಂದ ಅದನ್ನೆಲ್ಲ ತೆಗೆದು ದೇವರ ಈಶಾನ್ಯದ ಭಾಗದಲ್ಲಿರುವಂತಹ ಒಂದು ಕೊಳ, ಆ ಕೊಳದಲ್ಲಿ ಅದನ್ನೆಲ್ಲ ಹಾಕಿಕೊಂಡು ದೇವರ ಮುಂಭಾಗದ ಆನೆಪ್ಪಡಿ, ಆ ಆನೆಪ್ಪಡಿಯ ಒಂದು ದೊಡ್ಡ ಕಲ್ಲು, ಆ ಕಲ್ಲನ್ನು ತೆಗೆದು ಅದರ ಮೇಲೆ ಇಟ್ಟಿರ್ತಾರೆ. ಬಳಿಕ ಇರುವಂತಹ ಒಂದೇ ಒಂದು ಆನೆಪಡಿ ಅದು ಈಗ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಈಗ ಬಿದ್ದುಂಟು. ಅದು ಅದೆಷ್ಟೋ ಭಾರವದ್ದು, ಅದು ಆ ಕಾಲದಲ್ಲಿ ಯಾವ ರೀತಿಯಲ್ಲಿ ಮಾಡಿ ಇಟ್ಟಿದ್ದಾರೆ ಅಂತ ಹೇಳೋದು ಗೊತ್ತಿಲ್ಲ. ಹಾಗೆ ಆ ದೇವರ ಆಭರಣಗಳೆಲ್ಲ ಆ ದೇವಸ್ಥಾನದ ಈಶಾನ್ಯ ಭಾಗದಲ್ಲಿರುವಂತಹ ಕೊಳದಲ್ಲಿ ಅದನ್ನು ನಿಧಿಯಾಗಿ ಇಟ್ಟಿದ್ದಾರೆ. ಬಳಿಕ ನಾಗನು ಅದರ ಪಕ್ಕದಲ್ಲೇ ಇದ್ದುಕೊಂಡು ವನದಲ್ಲಿ ವಾಸ ಮಾಡುತ್ತಾ ದೇವಸ್ಥಾನವನ್ನು ಹಾಗೂ ಈ ಪ್ರದೇಶವನ್ನು ರಕ್ಷಣೆ ಮಾಡಿಕೊಂಡು ನಮ್ಮೆಲ್ಲರನ್ನು ಹರಸ್ತಾ ಬರ್ತಾ ಇರುವಂತಹ ನಾಗ ಸನ್ನಿಧಿ ಸಹ ಉಂಟು. ಜೊತೆಗೆ ರಕ್ತೇಶ್ವರಿಯು ಗುಳಿಗನು ಈ ಆರಾಧನೆ ಮಾಡಿಕೊಂಡು ಬರುವಂತಹ ಆ ದೈವಿಕ ಶಕ್ತಿಗಳು ಈ ಮಣ್ಣಿನಲ್ಲಿ ಉಂಟು ಅಂತ ಹೇಳುವುದಕ್ಕೆ ಅಭಿಪ್ರಾಯ ಆ ರೀತಿಯಲ್ಲಿ ನಮ್ಮ ಅಭಿಪ್ರಾಯಗಳು ಹಾಗೂ ನಮ್ಮ ಚಿಂತನೆಯಲ್ಲಿ ನಮಗೆ ಗೋಚರಿಸಿದಂಥ ವಿಚಾರ. ಇದೇ ರೀತಿಯಲ್ಲಿ ಹೇಗಂತ ಹೇಳಿದರೆ ನಮ್ಮ ತೀರ್ಥಬಾವಿ ಅದು ಸಾಧಾರಣವಾಗಿ ಇಲ್ಲಿ ಆರಿ ಹೋಗೋದಿಲ್ಲ. ಅದೆಷ್ಟೋ ಕಾಲದಿಂದ ಆ ತೀರ್ಥಬಾವಿಯನ್ನು ಉಪಯೋಗ ಮಾಡುವುದು. ಆದರೂ ಆ ತೀರ್ಥಕ್ಕೆ ಹೇಗಂತ ಹೇಳಿದ್ರೆ ಅದೊಂದು ಪ್ರತ್ಯೇಕವಾದಂಥ ರುಚಿ. ಇಲ್ಲಿ ಬಂದವರು ಯಾರಾದರೂ ಒಂದು ತೆಗೆದುಕೊಂಡು ನೀರು ಕುಡಿಲಿಕ್ಕೆ ಬಂದರೂ ಸಹ ಈ ನೀರಿಗೆ ಬಹಳವಾದಂಥ ಒಂದು ರುಚಿ ಉಂಟು ಅಂತ ಹೇಳಿ ಹೇಳಿಯೂ ಹೇಳ್ತಾ ಇದ್ದಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಹೊರಟಂತಹ ಕಾರ್ಯಗಳು ಈ ಮೂರುವರೆ ಮೂರು ಮೂರುವರೆ ವರ್ಷಗಳನ್ನು ಕಳೆದುಕೊಂಡು ಈಗ ಅದು ನಮ್ಮ ಸುವರ್ಣ ಕಾಲ, ಆ ಬ್ರಹ್ಮಕಲಶೋತ್ಸವದ ಸಮಯ. ಅದು ಮಾರ್ಚ್ ಒಂದರಿಂದ ಒಂಬತ್ತರವರೆಗೆ ನಡೆಯಲಿಕ್ಕಿದೆ. ಆ ಸುವರ್ಣ ಕಾಲವನ್ನು ನಿರೀಕ್ಷಿಸುತ್ತಾ ಇನ್ನಿರುವಂತಹ ಕೆಲವು ದಿವಸಗಳ ಕಾಲಘಟ್ಟಗಳನ್ನು ನಮ್ಮ ಕೆಲಸಗಳ ತ್ವರಿತಗತಿಯನ್ನು ನೋಡಿಕೊಂಡು ಮುಂದುವರಿಸಿಕೊಂಡು ಹೋಗುತ್ತಾ ಇನ್ನು ಆ ದಿವಸವನ್ನು ನಿರೀಕ್ಷಿಸ್ತಾ ಇದ್ದೇವೆ. ನೀವೆಲ್ಲರೂ ಬರಬೇಕು, ನಮ್ಮೊಂದಿಗೆ ಕೈ ಜೋಡಿಸಬೇಕು. ಎಲ್ಲ ಕ ಕೆಲಸ ಕಾರ್ಯಗಳಲ್ಲೂ ನಿಮ್ಮ ಎಲ್ಲರ ಧನ ಕನಕ ವಸ್ತು ವಾಹನಾದಿ ಎಲ್ಲ ಸಹಾಯಗಳನ್ನು ನಮಗಿಟ್ಟು ಧನದ ನಮ್ಮ ನಿಮ್ಮೆಲ್ಲರ ತನು ಮನ ಧನಗಳ ಸಹಾಯವನ್ನು ಸಹ ನಿಮಿ ನಮ್ಮೊಂದಿಗೆ ಇಟ್ಟು ಈ ಕೆಲಸವನ್ನು ಚಂದ್ರಮ ಚಂದ ಕಾಣಿಸಿಕೊಡಬೇಕು. ಬ್ರಹ್ಮಕಲಶೋತ್ಸವವನ್ನು ಒಳ್ಳೆ ರೀತಿಯಲ್ಲಿ ನಡೆಯುವಂತೆ ನೀವೆಲ್ಲ ನಮಗೆ ಪ್ರೋತ್ಸಾಹ ಕೊಡಬೇಕು. ಆ ದೈವಾನುಗ್ರಹ ನಿಮಗೆಲ್ಲರಿಗೂ ಪ್ರಾಪ್ತಿಯಾಗಬೇಕು ಅಂತ ಹೇಳುವಂತಹ ಆಶೆಯೊಂದಿಗೆ ಈ ಪ್ರದೇಶದ ಬೆಳಗುವಂತಹ ಆ ಸುಸ ಸುವರ್ಣ ಕಾಲ ಅದು ಮುಂದುವರಿತಾ ಉಂಟು. ಅದು ಮುಂದುವರಿಯಲಿ. ಆ ದೇವರು ಹೇಗೆ ಒಳಗೆ ಬೆಳಗುತ್ತಾ ಇದ್ದಾರೋ ಅದೇ ಪ್ರಕಾರದಲ್ಲಿ ಈ ಮಣ್ಣು ಬೆಳಗಲಿ, ನಿಮ್ ಎಲ್ಲ ಭಕ್ತ ಜನರ ಮನಸ್ಸು ಈಡೇರಲಿ, ಎಲ್ಲರ ಮನೋಭೀಷ್ಟ ಈಡೇರಲಿ, ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯವು ಗೋಪಾಲಕೃಷ್ಣನು ನೀಡಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಗೋಪಾಲಕೃಷ್ಣ ವಿಜಯತೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕಾಸರಗೋಡು ಜಿಲ್ಲೆಯ ಮುನಿಪುರ ಅಥವಾ ಮುನಿಯೂರು ಶ್ರೀ ಗೋಪಾಲಕೃಷ್ಣ ಕ್ಷೇತ್ರದಲ್ಲಿ ಕ್ಷೇತ್ರದ ಮುಂಭಾಗದಲ್ಲಿ ಇದ್ದೇವೆ. ನನ್ನ ಹಿಂದ್ಗಡೆ ಒಂದು ಅಶ್ವತ್ಥ ವೃಕ್ಷ ಕಾಣ್ತಾ ಇದೆ. ಬಹುಶಃ ಈ ಹಳೆಯ ಐತಿಹ್ಯ ಇರುವಂತಹ ಒಂದು ದೇವಸ್ಥಾನದ ಒಂದು ನೂರು ವರ್ಷ ಹಳೆಯ ಒಂದು ಮರ ಅಂತ ಹೇಳ್ಬೋದು. ಇದು ನೂರು ವರ್ಷಕ್ಕೂ ಮೇಲ್ಪಟ್ಟು ಈ ಮರವನ್ನು ಯಾರು ನಟ್ಟದ್ದು ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಅಷ್ಟು ಹಳೆಯ ಒಂದು ಮರ ನಮ್ಮ ಹಿಂದೆ ಕಾಣ್ತಾ ಇದೆ. ಇದಕ್ಕೆ ಉಪನಯನ ಕೂಡ ಆಗಿದೆ ಅಂತ ಹೇಳಿ ನಮಗೆ ಚರಿತ್ರೆಯಲ್ಲಿ ತಿಳಿದು ಬರ್ತಾ ಇದೆ. ಇಂತಹ ಒಂದು ಪುರಾತನವಾದಂತಹ ಕ್ಷೇತ್ರ ಇವತ್ತು ಈ ಸುಸಜ್ಜಿತವಾಗಿ ನಿಂತಿದೆ. ಹಲವು ಮೂರು ಮೂರುವರೆ ವರ್ಷಗಳಿಂದ ಇದರ ಜೀರ್ಣೋದ್ಧಾರ ಕಾರ್ಯಗಳು ಇಲ್ಲಿ ಜರುಗ್ತಾ ಇದೆ. ಈಗ ಬ್ರಹ್ಮಕಲಶಕ್ಕೆ ಸಜ್ಜಾಗಿ ನಿಂತಿದೆ. ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಒಂಬತ್ತನೇ ತಾರೀಕಿನವರೆಗೆ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳು ಎಡನೀರು ಇವರ ಪೂರ್ಣಾನುಗ್ರಹದೊಂದಿಗೆ ಕುಂಟಾರು ಶ್ರೀ ಬ್ರಹ್ಮಶ್ರೀ ರವೀಶತಂತ್ರಿ ಹಾಗೂ ವಾಸುದೇವ ತಂತ್ರಿಗಳ ಆಶೀರ್ವಾದದಿಂದ ಈ ಬ್ರಹ್ಮಕಲಶ ಇಲ್ಲಿ ಜರಗಲಿಕ್ಕಿದೆ. ವಿವಿಧ ವೈದಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ದಿವಸಗಳಲ್ಲಿ ಇಲ್ಲಿ ಜರಗಲಿಕ್ಕಿದೆ. ಊರಿನ ಜನರು, ಪರ ಊರಿನ ಜನರು ಇದರಲ್ಲಿ ಪಾಲ್ಗೊಳ್ಳಬೇಕಾಗಿದೆ. ಈ ಒಂದು ಇದು ನಮ್ಮ ಈ ಮುನಿಯೂರು ಕ್ಷೇತ್ರಕ್ಕೆ, ಕುಂಬಡಾಜೆ ಗ್ರಾಮದ ಮುನಿಯೂರು ಕ್ಷೇತ್ರಕ್ಕೆ ಸಂಭ್ರಮದ ದಿವಸ ಆಗಲಿಕ್ಕಿದೆ, ಯಾವುದೇ ಅದರಲ್ಲಿ ಸಂದೇಹವಿಲ್ಲ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಈ ಅತಿ ಪುರಾತನವಾದ ದೇವಾಲಯವರು ದೇವಾಲಯವು ಜೀರ್ಣೋದ್ಧಾರಗೊಂಡು ಯಾವ ರೀತಿ ಮುಂದೆ ಬಂದಿದೆ ಅಥವಾ ಮೇಲೆ ಎದ್ದು ನಿಂತಿದೆ ಅಂತ ಹೇಳಿ ನೀವೆಲ್ಲ ಕಣ್ತುಂಬ ತುಂಬಿಸಿಕೊಳ್ಬೇಕು. ಅದೇ ರೀತಿಯಾಗಿ ಈ ಬ್ರಹ್ಮಕಲಶದಲ್ಲಿ ತನು ಮನ ದನಗಳ ದನಗಳೊಂದಿಗೆ ನಮ್ಮ ಜೊತೆ ಸಹಾಯ ಸಹಾಯವನ್ನು ಕೊಟ್ಟು ಈ ದೇವಸ್ಥಾನವನ್ನು ದೇವಸ್ಥಾನದ ಬ್ರಹ್ಮಕಲಶದ ಯಶಸ್ವಿಗೆ ನೀವೆಲ್ಲರೂ ಪಾತ್ರರಾಗಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ.
ഭക്തജനങ്ങളെ, കാസർഗോഡ് ജില്ലയിലെ ബദിയടുക്ക ഗ്രാമത്തിലും കുമ്പളാജെ ഗ്രാമത്തിലും പെട്ട ഒരു പുരാതന ക്ഷേത്രമാണ് ശ്രീ മുനിപുര ഗോപാലകൃഷ്ണ ക്ഷേത്രം. ഈ ക്ഷേത്രം കാലകാലങ്ങളായി അഭിവൃദ്ധിയില്ലാതെ അധപതനത്തിൽ ഉണ്ടായിരുന്നു. ഇത് ജ്യോതിഷ ജ്യോതിഷന്മാരുടെ നിർദ്ദേശപ്രകാരം രണ്ടായിരത്തി ഇരുപത്തിരണ്ട് ഏപ്രിൽ ഇരുപത്തിരണ്ടാം തീയതി ശ്രീ ഗോപാലകൃഷ്ണ ദേവനെ ബാലാലയത്തിൽ ഞങ്ങൾ പ്രതിഷ്ഠിക്കുകയാണ് ചെയ്തത്. അതിനുശേഷം മുനിയങ്കള മുനിയങ്കള വാസ്തുശില്പി അവരുടെ നേതൃത്വത്തിൽ ക്ഷേത്രത്തിന് വേണ്ട എല്ലാ അതിൻ്റെ വാസ്തു നിബിധമായ കണക്ക് വെച്ച് നല്ല രീതിയിൽ ഈ ക്ഷേത്രം പണിയാൻ പണി പൂർത്തീകരിക്കാൻ കഴിഞ്ഞു എന്നുള്ളത് ഇവിടുത്തെ ഞങ്ങളുടെ ഈ കമ്മിറ്റിക്ക് അതിയായ ഇതുണ്ട്. നാട്ടുകാരായ ജനങ്ങളും അതേപോലെ പുറത്തുള്ളവരും എല്ലാവരും അവരുടെ മനസ്സ് തെളിഞ്ഞ് ഇവിടത്തേക്ക് പണം തന്നിരുന്നു തന്നിട്ടുണ്ട്. അങ്ങനെയാണ് ഈ അമ്പലമായത്. പണമുണ്ടെങ്കിലും അതിന് പല ആൾക്കാരും എല്ലാ തരത്തിലും മാനസികമായിട്ടും ശാരീരികമായിട്ടും എല്ലാ തരത്തിലും അണിനിരന്നിട്ട് ഈ ക്ഷേത്ര ഒരു രൂപം വന്നിട്ടുണ്ട്. ഇനിയിപ്പോൾ നമ്മുടെ ബ്രഹ്മകലശം തുടങ്ങുന്നത് ആയിരത്തി തൊള്ളായിരത്തി രണ്ടായിരത്തി ഇരുപത്തി ആറ് പിന്നെ മാർച്ച് ഒന്ന് മുതൽ ഒൻപത് വരെയാണ്. ഈ ഒൻപത് ദിവസങ്ങളിൽ നമ്മുടെ ഈ ക്ഷേത്രത്തിൽ വേണ്ട വേണ്ട രീതിയിൽ നമ്മുടെ രവീശ തന്ത്രി കുണ്ടാർ അവരുടെ നേതൃത്വത്തിലാണ് പുനഃപ്രതിഷ്ഠ നടക്കുന്നത്. അപ്പോൾ വേറൊന്നും പറയാനില്ല. എല്ലാ ഭക്തജനങ്ങളും ഈ ദേവൻ്റെ കാര്യത്തിൽ വന്ന് അണിനിരന്നിട്ട് വേണ്ട വേണ്ട പരസ്പരം എല്ലാ തരത്തിലുള്ള സഹായവും അതേപോലെ സാമ്പത്തിക സഹായവും തന്നിട്ട് നമ്മുടെ ഈ അമ്പലത്തിൻ്റെ പുരോഗതിക്ക് വേണ്ടിയിട്ട് പ്രയത്നിക്കണം. അതേപോലെ ആശീർവാദവും തരണമെന്ന് വിനീതമായി ശ്രീദേവന് വേണ്ടി പ്രാർത്ഥിക്കുന്നു.